ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹಡಗಲಿ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳಿಗೆ ಮುಖ್ಯ ಅಧಿಕಾರಿಗಳಿಂದ ತೆರವುಗೊಳಿಸಲು ಇದೇ ಇಪ್ಪತ್ತೇಳನೇ ತಾರೀಕು ಗಡುವು. ಇಂದು ಹಡಗಲಿ ಪಟ್ಟಣವು ಫುಟ್ಪಾತ್ ವ್ಯಾಪಾರಿಗಳು ನಾವು ಸಾರ್ವಜನಿಕರಿಗೆ ತೊಂದರೆ ಕೊಡುವುದಿಲ್ಲ, ಇನ್ನೊಂದು ಅವಕಾಶವನ್ನ ಕಲ್ಪಿಸಿಕೊಡಿ ಎಂದು ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆಯ ಮುಖ್ಯ ಅಧಿಕಾರಿ ಇಮಾಮ್ ಸಾಹೇಬ್, ನನಗೆ ನೂರು ಮಂದಿ ರಸ್ತೆ ಬದಿ ವ್ಯಾಪಾರಿಗಳಿಗಿಂತ ಪಟ್ಟಣದ ನಲವತ್ತು ಸಾವಿರ ಜನರ ಹಿತ ಮುಖ್ಯ ಎಂದು ಕಡಾ ಖಂಡಿತವಾಗಿ ಅವರ ಮನವಿಯನ್ನ ತಿರಸ್ಕರಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಈಗ ನೀವೆಲ್ಲ ಹೇಳಿದ್ರು ನಾವು ಒಪ್ಕೊಂತೀವಿ. ಈಗ ದಯವಿಟ್ಟು ಕೆಲವೊಂದು ಕೆಲವೊಂದು ತಪ್ಪು ನಮ್ಮ ನಮ್ಲಿಂದಾನು ಆಗಿರ್ತಾವ. ತಡಿಯಮ್ಮ, ಏ ತಡಿ. ಕೆಲವೊಂದು ತಪ್ಪು ನಮ್ಲಿಂದಾನು ಆಗಿರ್ತಾವ, ಅವ್ರಿಂದಾನು ಆಗಿರ್ತಾವ. ಈಗ ಎಲ್ಲ ಸರ್ ಆಯ್ತು ಸರ್, ಈಗ ಕೆಲವೊಂದ್ ತಪ್ಪು ನಮ್ ಏ,
ನಾವೇನ್ ಮಾಡ್ಬೇಕು ಸರ್? ನಾವು ದುಡ್ಕೊಂಡ್ ತಿನ್ನೋರು, ನಾವು ಅಲ್ಲಿ ಇರ್ತೀವಿ, ಏನೋ ತಂದು ಹಾಕಿರ್ತಾರ.
ಅಲ್ಲಲ್ಲ, ಕೇಳಿ ಕೇಳಿ ಕೇಳಿ. ಅಲ್ಲ, ದುಡ್ಕ ತಡಿಯಪ್ಪ, ಏ ತಡಿ, ದುಡ್ಕೊಂಡ್ ತಿನ್ನು, ದುಡ್ಕೊಂಡ್ ತಿನ್ನೋದಕ್ಕೆ ನಮ್ಮಿಂದ ತೊಂದರೆ ಇಲ್ಲ, ನಿಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಮತ್ತೆ ನಿನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು.
ಸರ್ ಇಲ್ಲಿ ನೋಡ್ರಿ ಸಾಹೇಬ್ರೆ, ಇಲ್ಲಿ ನೋಡ್ರಿ, ನಮ್ಲಿಂದ ಸರ್ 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 ನಮ್ ಕಡೆಲಿಂದ ಕೇಳಿ ಸ್ವಲ್ಪ ತಡ್ರಪ್ಪ. ಹೋಗಿ ಸರ್ ಇಲ್ಲಿ ನೋಡ್ರಿ, ನಮ್ ಬೀದಿ ಬಾದಿ ವ್ಯಾಪಾರ ಕಡೆಯಿಂದ ಏನಾರ ತಪ್ಪಾದ್ರೆ ತಾವು ಮನಸ್ಸಿನಾಗ ಹಾಕೊಂಡು ಕ್ಷಮಿಸ್ಬಿಡ್ರಿ. ನಮ್ಲಿಂದ ತಪ್ಪಾಗಿಲ್ಲ ಅಂತ ನಾವು ಒಪ್ಕೊಳಕತ್ತಿಲ್ಲ. ನಮ್ಲಿಂದಾನು ಸಾರ್ವಜನಿಕರು ಕೆಲವೊಂದ್ ನಮ್ಮ ನಮ್ಲಿಂದಾನು ಸಾರ್ವಜನಿಕ ಹಬ್ಬ ಹುಣ್ಣಿಮೆ ತೊಂದರೆ ಆಗಿರ್ಬೋದು, ಅದಕ್ಕೆ ನಾವೆಲ್ಲ ಕ್ಷಮೆ ಕೇಳ್ತೀವಿ ಸರ್. ಇನ್ ಮುಂದೆ ಹೋದ್ ಸರಿ ಹೋದ್ ಮುಖ್ಯಾಧಿಕಾರಿಗಳು ಏನ್ ಮಾರ್ಕ್ ಮಾಡಿ ಕೊಟ್ಟಿದಾರೋ ಅದೇ ದಂಡಿಗೆ ಅದೇ ರೀತಿ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತೀವಿ ಸರ್. ನೀವ್ ಏನ್ ಹೇಳಕತ್ತಿರಲ್ಲ, ಇಡ್ಲಿ ಅಂಗಡಿ ಆಯ್ತು, ಆಮೇಲೆ ಈ ಕಡೆ ಶಾಸ್ತ್ರಿ ಸರ್ಕಲ್ ತಲೆ ಆಯ್ತಲ್ಲ, ಅದು ಒಂದಿಗೆ ನಾವು ನಾವೆಲ್ಲರೂ ಸೇರಿ ಅವರಿಗೆ ಮನವೊಲಿಸಿ ತೆಗೆದ ವ್ಯವಸ್ಥೆ ಮಾಡೋದು ಮಾಡ್ತೀವಿ. ನೀವು ಉಳ್ಕಿದಾರಿಗೆ ಐತಲ್ಲ, ಅದ್ರ ಮೇಲೆ ಜೀವನ ಅವ್ರು ನಡೆಯೋದು. ತಾವು ಇದ್ರ ಮೇಲೆ ದೊಡ್ಡ ಮನ್ಸು ಮಾಡಿ ಇದ್ರ ಮೇಲೆ ಏನೋ ತಪ್ಪಾಗಿರ್ತದೆ, ನೀವು ಇದು ಮಾಡ್ಬೇಕು, ಸಹಕಾರ ಮಾಡಿ.
ನನಗೆ ಇಲ್ಲಿ ಇರ್ತಕ್ಕಂಥ ನೂರು ಅಥವಾ ಇನ್ನೂರು ಜನ ಬೀದಿ ಬದಿ ವ್ಯಾಪಾರಿಗಳಿಗಿಂತ ನಲವತ್ತು ಸಾವಿರ ಈ ಊರಿನ ಜನಸಂಖ್ಯೆ ಬಗ್ಗೆ ನಾನು ಕಾಳಜಿ ವಹಿಸಬೇಕಾಗಿದೆ. ಇದು ಮನಸ್ಸಿನಲ್ಲಿ ಇಟ್ಕೊಳ್ಳಿ.
ಬೀದಿ ಬದಿ ವ್ಯಾಪಾರಿಗಳು ಅನಧಿಕೃತವಾಗಿ ರಸ್ತೆ ಒತ್ತುವರಿ, ಫುಟ್ಪಾತ್ ಒತ್ತುವರಿ ಮಾಡಿರೋದನ್ನ ನಾನು ತೆಗಿಲೇಬೇಕು, ತೆಗೆದೇ ತೆಗಿತೀನಿ. ತೆಗಿಬೇಕು ಅಂತಂದೇಳಿ ತೀರ್ಮಾನ ಮಾಡಿರೋದು ಇಪ್ಪತ್ತೇಳನೇ ತಾರೀಕು. ತಡ್ರಿ, ಇಪ್ಪತ್ತೇಳನೇ ತಾರೀಕಿನವರೆಗೂ ಟೈಮ್ ಇದೆ. ಇವತ್ತು ಇಪ್ಪತ್ತೆರಡು, ಇನ್ನು ಐದು ದಿನ ಇದೆ. ನೀವು ಎಷ್ಟು ಮಟ್ಟಿಗೆ ನಡ್ಕೊಂತೀರಿ ಅನ್ನೋದು ಗೊತ್ತಾಗುತ್ತೆ. ನಾನು ಈ ಮೊದಲೇ ಹೇಳಿದ್ದೀನಿ, ನಾನು ಅನಧಿಕೃತವಾಗಿ ಫುಟ್ಪಾತು ಮತ್ತು ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡು ವ್ಯಾಪಾರ ಮಾಡೋರ್ನ ನಾನು ತೆಗೆದೇ ತೆಗಿತೀನಿ, ತೆಗಿತೀನಿ, ಎಷ್ಟೇ ಕಷ್ಟ ಆಗಲಿ. ಗೊತ್ತಾಯ್ತಾ? ಈಗ ಇಪ್ಪತ್ತೆರಡನೇ ತಾರೀಕು ಇವತ್ತು, ಇಪ್ಪತ್ತೇಳರವರೆಗೂ ನಾನು ಕಾಯ್ತೀನಿ ತೀರ್ಮಾನ ಮಾಡಿದಂತೆ. ಇಪ್ಪತ್ತು ಏಳನೇ ತಾರೀಕಿನ ನಂತರ ನಾವೇನ್ ಕ್ರಮ ಕೈಗೊಳ್ಬೇಕು, ಕ್ರಮ ಕೈಗೊಳ್ತೀವಿ.
ಅಲ್ಲ ಸರ್, ಆಯ್ತು.
ಆಯ್ತು, ಮತ್ತೆ
ಈಗ ಏನ್ ನೀವು ಹಳೆ ಮುಖ್ಯ ಅಧಿಕಾರಿಗಳು ಅಲ್ಲ ಸರ್, ಕೇಳಿ ಸರ್ ಒಂದ್ ನಿಮಿಷ, ನಮ್ಮ ಮಾತಾಡಿ.
ನೀನ್ ನಾನ್ ನಾನ್ ನಾನ ಯಾರು?
ಹಳೆ ಮುಖ್ಯ ಅಧಿಕಾರಿಗಳು ಏನ್ ಮಾರ್ಕ್ ಮಾಡ್ತಿದ್ರ ಅಲ್ಲಿ ಮಟ್ಟ ಇಟ್ಕೊಂಡು ವ್ಯಾಪಾರ ಮಾಡಕ್ ಅವಕಾಶ ಕೊಡ್ತೀರಾ?
ಏ ತಡಿಯಪ್ಪ, ನೀನ್ ಗೈರು, ನೀನ್ ಮಾತಾಡಬೇಡ, ಗೈರು, ನೀನ್ ಮಾತಾಡಬೇಡ.
ಮಾಡಕ್ ಅವಕಾಶ ಕೊಡ್ತೀರಾ?
ನೀನು
ಅಲ್ಲ ಸರ್,
ಹೇಳ್ರಿ ಸರ್,
ಮಾಡೋ ಮಿಸ್ಟೇಕ್ಗಳು ನೀವೇ ಮಾಡ್ಕೊಂಡು ಮತ್ತೆ
ಅಲ್ಲ ಸರ್, ಸರ್
ತಪ್ಪಾಯ್ತು ಸರ್, ಸರಿ
ಬರೋಬರಿ ಮಾಡ್ಕೊಂತ ಹೇಳ್ತಾ ಇದ್ದಾರ.
ಏನ್? ಎಸ್ ಸರಿ, ಎಸ್ ಸರಿ, ಎಸ್ ಸರಿ,
ಮಾಡ್ತೀವಿ ಅಂತ ಹೇಳ್ರಿ, ಸರಿ ಮಾಡ್ತೀವಿ. ಅಲ್ಲಿ ಎಲ್ಲಿ ಹೋಗ್ಬೇಕು ನಾವು? ನಾವ್ ಎಲ್ಲಿ
ಆಯ್ತು
ಎಸ್ ಸರಿ, ಎಸ್ ಸರಿ.
ಹೋಗ್ಬೇಕು?
ಸರ್, ಈಗ ಆಯ್ತಲ್ಲ ಸರ್.
ಏ ಖೇರ್ ಬಾ, ಏ ಬಾತ್ ಕರಿ, ಖೇರ್ ಬಾ, ಬಾ ಬಾತ್ ಕರಿ.
ಏ ಕ್ಯಾ ಭಾಯ್
ಏ ಕ್ಯಾ ಬಾತ್ ಕರ್ತಪ್ಪ?
ನೀವು ತಪ್ಪು ಮಾಡ್ತೀರಿ,
ಬನ್ನಿ, ಆಮೇಲೆ ಕಾಯ್ತು ಹೆಂಗೆ ಅಂದ್ರೆ
ನಾವೇನ್ ತಪ್ಪು ಮಾಡ್ತೀವಿ?
ಮಾಡ್ತೀರಿ ನೀವು.
ನಾವ್ ಎಲ್ಲಿ ಹೋಗ್ಬೇಕು?
ತಪ್ಪು ನಾವು ತಪ್ಪ ಯಾರು ಯಾರು
ಇಷ್ಟು ದಿವಸ ಯಾಕೆ ಕೊಡ್ಬಾರ್ದು ಮಾಡಿಲ್ಲ ನೀವು? ಇಷ್ಟು ವರ್ಷ ಆದ್ರೂ ನೀವು ಮಾರ್ಕೆಟ್ ಮಾಡ್ಕೊಡಿ, ಯಾಕೆ ಮಾಡ್ಕೊಟ್ಟಿಲ್ಲ ನೀವು?
ಎಲ್ಲಿ ಹೋಗ್ಬೇಕು?
ನಾನು ಹೇಳೋದ್ ಕೇಳು, ಮಾರ್ಕೆಟ್ ಇದೆ, ಹೋಗಲ್ ಮಾಡು, ಅಲ್ಲಿ ಮಾಡು,
ಯಾಕೆ ಮಾಡ್ಕೊಟ್ಟಿಲ್ಲ ಮಾರ್ಕೆಟ್? ಎಲ್ಲಿ ಮಾಡ್ಕೊಡಿಲ್ಲ?
ಈಗ
ಅಲ್ಲ ಅಲ್ಲ,
ಅಂದಿದ್ದಿಲ್ಲ, ಈಗ ನಿಮಗೆ ಹೇಳ್ದಾಗ ಸಹಕಾರ
ನಾವು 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 ಆಯ್ತು, ನೀವು
ಏ ಹಿಂದೆ ಸರ್, ಹಿಂದೆ ಚೀಫ್ ಆಫೀಸರ್ ಮಾಡ್ಕೊಟ್ಟಿದ್ ಮಾಡ್ಕೊಟ್ಟಿದ್ರು, ನಾವು ಅಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಕು ಹೇಳಿ?
ನಾನು ಹೇಳಿದ್ದೀನಲ್ಲಪ್ಪ,
ಸ್ಟ್ಯಾಂಡ್ ಅಕ್ಕಪಕ್ಕ ಮಾರ್ಕೆಟ್ ಮಾಡ್ಕೊಡ್ರಿ, ಅಲ್ಲಿ ಎಂ ಆರ್ ಸಾರ ಕಡೆಗೆ ಮಾರ್ಕೆಟ್ ಮಾಡ್ಕೊಡ್ರಿ, ಯಾರು ಹೋಗ್ತಾರ?
ಹೋಗ್ಲೇಬೇಕು, ಅನಿವಾರ್ಯ, ಹೋಗ್ಲೇಬೇಕು.
ಕುಡಿತೀವಿ ನಾವು, ಲಕ್ಷಾಂತರ ರೂಪಾಯಿ ಸಾಲ ಮಾಡಿದ್ವಿ, ನಾವು ಹೋಗಲ್ಲ.
ಸರ್, ಈ ಅಮೌಂಟ್ ಸರ್ ಏನ್ ನಮಗೆ ಮಾರ್ಕ್ ಮಾಡಿ ಕೊಟ್ಟಿದ್ರಲ್ಲ, ಆದ್ರೆ ಸರಿ, ಅದ್ರಿಗೆ ಒಂದ್ ಇಂಚ ಒಂದ್ ಅಡಿ ಒಳಗೆ ಇಟ್ಕೊಂಡು ಜೀವನ.
ಅದ್ರಾಗ ಇಡ್ತೀವಿ.
ಅವ್ರ ಏನಂತಾರ, ನೀವು ಅದು ಮೀರಿ ಹೊರಗಡೆ ಬಂದ್ರೆ ಇಪ್ಪತ್ತೇಳನೇ ತಾರೀಕು ಮಟ್ಟ ನಾನು ಅದ್ರ ಒಳಗಿದ್ರೆ ಸಹಿ, ಇಲ್ಲ ಅಂದ್ರೆ ನಾನು ತೆಗೆಯೋ ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ ಅಂತ ಅವರು ಇದು ಜಿದ್ದಿಡ್ದಾರ. ಅದಕ್ಕೆ ಅವಕಾಶ ಮಾಡ್ಕೊಳಕ್ ನಾವು ಅದ ಖಂಡಿತವಾಗಿ ಹೇಳಕತ್ತಾರ. ಅದಕ್ಕೆ ನಾವು ಅವ್ರಿಗೆ ಸ್ಪಂದನೆ ಮಾಡಿ ಹಳೆ ಮುಖ್ಯಾಧಿಕಾರಿಗಳು ಏನ್ ಮಾಡಿದ್ರ ಅದ್ರ ಒಳಗೆ ಇಟ್ಕೊಂಡು ನಿಮ್ಗೆ ಸಹಕಾರ ಐತೇನಪ್ಪ? ನಿಮಗೆಲ್ಲ ಸಹಕಾರ ಐತೆ? ನೀವೆಲ್ಲ ಸಹಕಾರ ಮಾಡ್ಬೇಕು.
ಸಹಕಾರ ಮಾಡ್ತೀವಪ್ಪ, ಇವರು ಒಂದ್ ಸ್ವಲ್ಪ ನಮಗೆ ಸಹಕಾರ ಮಾಡ್ಬೇಕಲ್ಲ.
ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು?
ಸರ್
ತಡ್ಕೊಂಡಿದ್ದೀವಿ, ಇಲ್ಲಿವರೆಗೆ ತಡ್ಕೊಂಡಿದ್ದೀವಿ.
ಆಯ್ತು, ಈಗ
ಕೇಳಿ ಕೇಳಿ, ಅಲ್ಲಲ್ಲ, ಇಲ್ಲ ಕೇಳಿ, ಇಲ್ಲಿ ಅಲ್ಲ, ಕೇಳಿ ಇಲ್ಲಿ. ಇಪ್ಪತ್ತೇಳನೇ ತಾರೀಕಿನ ನಂತರ ಏನ್ ಬೀದಿ ಬದಿ ವ್ಯಾಪಾರಿಗಳದ್ದು ಅನಧಿಕೃತವಾಗಿ ಫುಟ್ಪಾತ್ ಮತ್ತು ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡಿರೋರ್ನ ನಾನ್ ರಿಮೂವ್ ಮಾಡೇ ಮಾಡ್ತೀನಿ.
ಉಸ್ತುವಾರಿ ಮಾಡ್ದಾರಿಗೆ ಮಾಡ್ರಿ, ನಾವು
ಕೇಳ್ರಿ, ಏ,
ನಾವು ಹೇಳಾಕತ್ತೀವಿ, ಬಾಯಿ ಮುಚ್ಚಿಸ್ಬಿಡ್ತೀರಲ್ಲ ಮಾತಾಡಿರಿಗೆ.
ತಡಿಯೋ ತಡಿಯಪ್ಪ. ಇಪ್ಪ ಇಪ್ಪ ಇಪ್ಪತ್ತೆರಡನೇ ತಾರೀಕಿನಿಂದ ಇಪ್ಪತ್ತೇಳು ಬರೋದು ಇನ್ನೂ ಐದು ದಿನ ಟೈಮ್ ಇದೆ.
ಆಯ್ತು, ಮಾತಾಡಿ ಸರ್.
ಯಾರ್ಯಾರು ಹೆಂಗ್ ಹೆಂಗ್ ವರ್ತಿಸ್ತೀರಿ ಅನ್ನೋದು ನಾನು ನೋಡ್ತೀನಿ. ಇಪ್ಪತ್ತೇಳಕ್ಕೆ ರಸ್ತೆ ಇದು ಯಾವ್ದು ಫುಟ್ಪಾತ್ ಮತ್ತು ರಸ್ತೆ ತೆರವು ಮಾಡುತ್ತಿರ್ತೀವಿ, ಮನ್ಸಿನಲ್ಲಿ ಇಟ್ಕ.
ನೀವು ಇಪ್ಪತ್ತಾರನೇ ತಾರೀಕು ಬಂದು ಹೇಳ್ಬಿಡಿ ಸರ್, ಎಲ್ಲಿ ಹೇಳ್ಬೇಕು ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.